ಸುಮ್ಮನೆ ಓಟು ಓಟ್ ಟೈಮಲ್ಲಿ ಬರ್ತಾರೆ, ಮಾಡಿಸ್ತೀವಿ ಅಂತಾರೆ, ಹಂಗೆ ಮಾಡ್ಕೊಂಡು ಹೋಗ್ತಾರೆ ಅವರು. ಓಟ್ ಆದ್ಮೇಲೆ ಯಾರು ಈ ಕಡೆ ತಲೆ ಹಾಕಿ ನೋಡಲ್ಲ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಲಿ, ಬೇರೆ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಲಿ, ಯಾರಿಗೂ ಪ್ರಾಬ್ಲಮ್ ಆಗ್ಬಾರ್ದಲ್ವಾ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Rider Panda girl zero seven. ನಾನು ಮತ್ತೆ ನನ್ನ ಚಿಕ್ಕಪ್ಪ ಇವತ್ತು ಹಾಲು ಕೊಡಕ್ಕಂತ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಕೂಡ, ಹಾಗೇನೆ ನಮ್ಮದು road situation ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ. ಆ್ಯಂಡ್ ರೋಡ್ ಅಂತೂ ಕಂಪ್ಲೀಟ್ ಹೋಗಿದೆ, ಅಂದರೆ ಎಷ್ಟೋ ವರ್ಷ ಆಯಿತು. ಸೊ ಯಾರು ಅದನ್ನ ಮುಟ್ ನೋಡ್ತಾ ಇಲ್ಲ ರೋಡನ್ನು, ಯಾರು ಒಂದು ಎಷ್ಟೋ ಕಂಪ್ಲೀಟ್ ಮಾಡಿದ್ದೀವಿ. ಹಾಗೇನೆ ರೋಡು ಇವಾಗ ಎಷ್ಟೋ ಹೋಗಿದೆಯಲ್ವಾ, ಬನ್ನಿ ತೋರಿಸ್ಕೊಂಡು ಹೋಗ್ತೀನಿ ಎಲ್ಲ. ಬಟ್ ಆಲ್ಸೋ ನಮ್ಮದು ಸುತ್ತಮುತ್ತ ಜನಗಳೆಲ್ಲ ಸೇರಿಬಿಟ್ಟು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನಮಗೆ ಹೋಗಿ ಹೋಗಕ್ಕೆ ಬರೋಕ್ಕೆ, ಮನೆಗೆ ಹೋಗಕ್ಕೆ ಬರೋಕ್ಕೆ ನಮಗೆ ದಾರಿ ಬೇಕಲ್ವಾ, ಹಾಗಾಗಿ ರೋಡೆಲ್ಲ ಅವರೇ ಸ್ವಲ್ಪ ಸ್ವಲ್ಪ ರಿಪೇರಿ ಮಾಡ್ತಾ ಇದ್ರು. ಸೊ ಇದನ್ನ ಕೇಳಕ್ಕೆ ಯಾರೂ ಇಲ್ಲ ಗುರು, ಯಾರೂ ಇಲ್ಲ. ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ಏನೇ ಒಂದು ಪ್ರಾಬ್ಲಮ್ಸ್ ಆದರೂ ನಾನೇ ಫೇಸ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಲೈಕ್ ನೆಲ್ಯಾಡಿ ಪಂಚಾಯತ್ ಅವರು ಅಷ್ಟೇ ಅವಾಗವಾಗ ಬರ್ತಾರೆ, ಸರಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ರೋಡ್ ಕನ್ಸ್ಟ್ರಕ್ಟ್ ಆಗ್ಬೇಕಲ್ವಾ, ಎಷ್ಟೋ ಗಾಡಿಗಳು ಹೋಗುತ್ತೆ, ಎಷ್ಟೋ ಮನೆಗಳಿದೆ ಈ ಕಡೆ. ಅದಕ್ಕೋಸ್ಕರ ಬನ್ನಿ ನೋಡೋಣ. ನೋಡಿ ಕಡಬ ತಾಲೂಕು ರಸ್ತೆ, ಹೇಳೋರು ಕೇಳೋರು ಯಾರು ಇಲ್ಲ ಗುರು ಇದಕ್ಕೆ. ನೋಡಿ ಹೆಂಗಾಗಿದೆ ಅಂತ, ಎಷ್ಟು ವರ್ಷದಿಂದ ಕೇಳ್ತಾ ಇದೀವಿ ಅಂದ್ರೆ ನೋಡಿ ಬರಕ್ಕೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಇನ್ನು ಆ ಕಡೆ ಒಂದು ಬ್ರಿಡ್ಜ್ ಇದೆ, ಬ್ರಿಡ್ಜ್ ತೋರಿಸ್ತೀನಿ ಬನ್ನಿ ಆ ಕಡೆ. ನೋಡಿ ನಾವೇ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಗಾಡಿ ಬರ್ಬೇಕಲ್ವಾ, ನಮ್ದೇ ಗಾಡಿ ಇದೆ, ಕಾರ್ಗಳಿದೆ, ಬೈಕ್ ಇದೆ, ಬಿಡಿ ಕಾರಾದ್ರೂ ಹೆಂಗಾದ್ರೂ ಇದ್ರಲ್ಲಿ ಪಾಸ್ ಆಗುತ್ತೆ. ನೋಡಿ ನಮ್ ಚಿಕ್ಕಪ್ಪ, ಬೈಕು ಸ್ಕೂಟಿ ಎಲ್ಲ ತುಂಬಾನೇ ಕಷ್ಟ ಆಗುತ್ತೆ ಗುರು. ಎಷ್ಟು ವರ್ಷದಿಂದ ಕೇಳ್ತಾ ಇದೀವಿ ನಾವು ಇದನ್ನ ರೋಡ್ ಮಾಡ್ಸಿ ಮಾಡ್ಸಿ ಅಂತ. ಸುಮ್ನೆ ಓಟು ಓಟ್ ಟೈಮಲ್ಲಿ ಬರ್ತಾರೆ, ಮಾಡಿಸ್ತೀವಿ ಅಂತಾರೆ, ಹಂಗೆ ಮಾಡ್ಕೊಂಡು ಹೋಗ್ತಾರೆ ಅವರು. ಓಟ್ ಆದ್ಮೇಲೆ ಯಾರು ಈ ಕಡೆ ತಲೆ ಹಾಕಿ ನೋಡಲ್ಲ. ಒಂದೇ ಒಂದ್ ಮೇಂಟೆನೆನ್ಸ್ ಇಲ್ಲ ನೋಡಿ ಇಲ್ಲಿ, ರೋಡೇ ಕಾಣಿಸ್ತಾ ಇಲ್ಲ ಗುರು. ಇಲ್ಲಿ ಬರೋ ಹೋಗೋ ಗಾಡಿಗಳೆಲ್ಲ ಹೆಂಗ್ ಹೆಂಗ್ ಬರ್ತಾರೆ, ಹೆಂಗ್ ಹೋಗ್ತಾರೆ ಇದ್ರಲ್ಲಿ. ಅದು ರಾತ್ರಿ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನ್ ಬೈಕರ್ ಆಗಿ ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದೆ, ಇಷ್ಟು ಕಷ್ಟ ಆಗುತ್ತೆ ನನಗೆ, ತುಂಬಾನೇ ಕಷ್ಟ ಆಗುತ್ತೆ ಹೋಗ್ ಬರಕ್ಕೆ.
ಗಾಡಿನೂ ಅಷ್ಟೇ, ಇದ್ರಲ್ಲಿ ಎಷ್ಟು ಗಾಡಿ ಹೋಗುತ್ತೆ ಅಂದ್ರೆ ಆ, ನಮ್ಗೆ ಕೌಂಟ್ ಮಾಡೋಕ್ಕಾಗಲ್ಲ. Why because ಇದು ಡೈರೆಕ್ಟ್ ಕಡಬಕ್ಕೆ ಹೋಗುತ್ತೆ ಈ ರೂಟು. ಹಂಗೇನೆ ಮನೆಗಳು ಬಂದ್ಬಿಟ್ಟು ಒಂದು ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಮನೆಗಳಿರ್ಬೋದು. ಆ್ಯಂಡ್ ಈ ರಸ್ತೆ ಸುಬ್ರಹ್ಮಣ್ಯ ಹೋಗೋರು ಇದೇ ರಸ್ತೆಯಲ್ಲಿ ಹೋಗ್ತಾ ಇರೋದು. ಏನಕ್ಕಂದ್ರೆ ಇವಾಗ ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್ ಹೈವೇ ಕನ್ಸ್ಟ್ರಕ್ಟ್ ಆಗ್ತಾ ಬಂತಲ್ವಾ, ಸೊ ಆ ಲಿಂಕ್ ಕಟ್ ಆಗಿದೆ ಅಲ್ಲಿ. ಅದಕ್ಕೋಸ್ಕರ ಇವಾಗ ಸುಬ್ರಹ್ಮಣ್ಯ ಹೋಗೋರೆಲ್ಲ ಇದೇ ರಸ್ತೆಯಲ್ಲಿ ಬರ್ತಾ ಇರೋದು. ಟೂರಿಸ್ಟ್ ಎಲ್ಲ ಕೇಳ್ಕೊಂಡು ಹೋಗ್ತಾರೆ, ಏನಿದು ಹೋಗುತ್ತಾ ರೋಡ್ ಹೋಗುತ್ತಾ ಅಂತ. ಹೆಂಗಾಗಿದೆ ನೋಡಿ. ಇವಾಗ ಇಲ್ಲಿ ಮುಂದ್ಗಡೆ ಒಂದು ಇದು ಸಿಗುತ್ತೆ ಬ್ರಿಡ್ಜ್, ಬನ್ನಿ ಅದನ್ನ ನೋಡಿದ್ರೆ ಶಾಕ್ ಆಗಿ ಹೋಗ್ತೀರಾ. ಎಲ್ಲ ನ್ಯೂಸ್ ಚಾನೆಲ್ ಅವರು ಹಾಕಿದ್ದಾರೆ ಇಲ್ಲಿ, ಸುದ್ದಿ ಬಿಡುಗಡೆ ಅವರು ಇವರು ಎಲ್ಲ ಬಂದಿದ್ದಾರೆ, ಬಟ್ ನೋ ಯೂಸ್. ಇವತ್ತಿನ ಮಳೆಗಂತೂ, ಈ ಮೊನ್ನೆನೆ ಹೋಗಿತ್ತು ಇದು ಕಂಪ್ಲೀಟ್, ಬಟ್ ಇವತ್ತಿನ ಮಳೆಗಂತೂ ಇಲ್ವಾ ಕಂಪ್ಲೀಟ್ ಆಗಿ ಹೋಗಿದೆ. ಏನಿಲ್ಲ. ಈ ವಿಡಿಯೋ ನೋಡಿದ್ರು ಇಲ್ವಾ ಯಾರು ರೆಸ್ಪಾನ್ಸ್ ಮಾಡೋರು ಯಾರು ಇಲ್ಲ ನಮಗೆ. ಇಲ್ಲಿ ಎಷ್ಟೊಂದು ಮನೆ ಇದೆ ಅಂದ್ರೆ ನೀವೇ ಇವಾಗ ಈ ಕಂಪ್ಲೀಟ್ ವಿಡಿಯೋ ನೋಡ್ತಾ ಇದ್ದೀರಾ, ಎಷ್ಟೊಂದು ಮನೆ ಇತ್ತು ಇಲ್ಲಿ, ಇನ್ನೂ ಕನ್ಸ್ಟ್ರಕ್ಟ್ ಇದೆ ಆಗ್ತಾ ಇದೆ ಈ ಮನೆಗಳೆಲ್ಲ, ಬಟ್ ನೋ ಯೂಸ್. ನೋಡಿ ಮೊನ್ನೆ ಪಾಪ ನಮ್ಮ ನೆಲ್ಯಾಡಿ ಪಂಚಾಯತ್ನವರು ಬಂದ್ಬಿಟ್ಟು ಸ್ವಲ್ಪ ಸರಿ ಮಾಡಿ ಹೋದ್ರು, ಬಟ್ ಬೇರೆ ಯಾರು ಇದಕ್ಕೆ ಹೇಳೋರು ಕೇಳೋರು ಅಂತ ಯಾರೂ ಇಲ್ಲ ಇಲ್ಲಿ. ನೋಡಿ ಹಳ್ಳ ನೋಡಿ, ಇದು water falls, water falls bridge ಅಲ್ಲ. ಎಲ್ರು ಅದೇ ಬಗ್ಗೆ ಮಾತಾಡ್ತಾ ಇದಾರೆ, ಬ್ರಿಡ್ಜ್ ಬಗ್ಗೆ ಆಗಿರ್ಲಿ, ಇದು ಯಾವತ್ತೂ ಕನ್ಸ್ಟ್ರಕ್ಟ್ ಆಗಿರೋದು. ಅಯ್ಯೋ ನೋಡಿ, ಇನ್ನೂ ಮನೆಗಳೆಲ್ಲ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಬಟ್ ನೋಡಿ ಇದು ಬ್ರಿಡ್ಜು, ಇದ್ರ ಕೆಳಗಿನ ಪಾರ್ಟ್ ಎಲ್ಲಾದ್ರೂ ನೀವು ನೋಡಿದ್ರೆ ಏನಿಲ್ಲ, ಏನಂದ್ರೆ ಏನಿಲ್ಲ. ಇದ್ರ ಕೆಳಗಿನ ಪಾರ್ಟು ಎಲ್ಲ ಬಿದ್ದೋಗಿದೆ, ಗಾರ್ಡ್ ಅದು ಇದು ಎಲ್ಲ ಬಿದ್ದೋಗಿದೆ. ಇಲ್ಲಿಂದ ಹೆಂಗ್ ಬರಕ್ ಸಾಧ್ಯ? ಬಟ್ ಈ ಸಿಚುವೇಶನ್ ಅಲ್ಲಿ ನಮ್ಗೆ ಕಾರ್ ಆಗಿರ್ಲಿ ಆರ್ ಹೆವಿ ವೆಹಿಕಲ್ಸ್ ಯಾವ್ದು ಬರಕ್ಕಾಗಲ್ಲ, ಬರೀ ಟೂ ವೀಲರ್ಸ್ ಬರ್ಬೇಕಷ್ಟೇ ಇದ್ರಲ್ಲಿ. ಏನಕ್ಕಂದ್ರೆ ಇಲ್ಲಿ ಕಾರ್ ಪಾಸ್ ಆಗಲ್ಲ ಇವಾಗ. ಇದು ಎಷ್ಟೋ ದಿವಸ ಆಗಿತ್ತು ಕಂಪ್ಲೇಂಟ್ ಮಾಡಿಟ್ಟಿದ್ವಿ, ಬಟ್ ಯಾರು ಬರ್ತಾ ಇಲ್ಲ. ಕೆಳಗೆ ಹೋಗಕ್ಕಾಗಲ್ಲ ಆಕ್ಚುಲಿ. ನೀವು ಕೆಳಗೆ ಹಿಂಗಿದೆ ಅಂತ ನೋಡ್ಬೇಕಿದ್ರೆ ಜಸ್ಟ್ ಯೂಟ್ಯೂಬ್ ಲಿಂಕ್ ಹಾಕಿರ್ತೀನಿ, ನ್ಯೂಸ್ನವ್ರದ್ದು ಅವರು ಲಿಂಕ್ ಹಾಕಿದ್ದಾರೆ. ಸೊ ವಿಡಿಯೋ ಮಾಡಿದ್ದಾರೆ ಅವರು ಬಂದ್ಬಿಟ್ಟು ಪಾಪ. ಸೊ ಅದ್ರಲ್ಲಿ ನೀವು ನೋಡ್ಬೋದು ಕೆಳಗೆಲ್ಲ ಹಿಂಗಿದೆ ಅಂತ. ಏನಿಲ್ಲ, ಎಷ್ಟು ಡೇಂಜರ್ ಇದೆಲ್ಲ. ರಾತ್ರಿ ಹೊತ್ತಲ್ಲೂ ಇದರಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇರ್ತಾರೆ. ನಾನು ರಾತ್ರಿ ರಾತ್ರಿ ಬರ್ತೀನಿ, ಯಾವ ಹೊತ್ತಲ್ಲಿ ಏನಾಗುತ್ತೆ ಅಂತ ಯಾರು ಗೊತ್ತು. ನೋಡಿ ಎಷ್ಟೊಂದು ಗಲೀಜು ನೋಡಿ. ಆ ಈ ವಿಡಿಯೋ ನೋಡ್ಬಿಟ್ಟು ನನಗೆ ಗೈನೆಸ್ಟ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಏನ್ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ ಗುರು. ನಮಗೂ ಮನೆಯವರು ಅಪ್ಪ ಅಮ್ಮ ತಮ್ಮ ಎಲ್ರೂ ಇದ್ದಾರೆ ನಮಗೂ. ಬೇರೆಯವ್ರಿಗೇನಾದ್ರೂ ಆದ್ರೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಜಸ್ಟ್ ಆಟೋದ ಗ್ಯಾಪ್ ಮಾತ್ರ ಮುಲ್ಪ
ನಾಲ್ಕು ಗಾಡಿ ಹೋಗೋಣ
ಅಂದ ಅವೇ ಬಾಲಣ್ಣ ಎಂಕ್ಲು ತೀರ ಅಂದ್ ಬರ್ತನ ಅವಿತ ಕಾರ್ ಕೊಂಡಾರನೆ ಬಂಗ ಹಾಕುಂಡು ಬಂಪರ್ ಪೂರ ಪಾಪುಂಡು ಉಂಡು ಗಾಡಿ
ಗ್ಯಾರಂಟಿ. ಇದು ಆಯ್ತು ಇಜ್ಜಣ್ಣ ಮೂಲು ಗಾಡಿ ಪಾಸ್
ಆಯ್ತು ಒಜ್ಜೆಲ್ಲ ಆತನ
ಅದು ಲೈನ್ ಮ್ಯಾನ್ ಹಾಕಿ ಮುಲ್ಪುನ್ ಒಂದು ಒಂದು ಶೀ ಒಂದು ಫುಲ್ ಅಲ್ಪರ್ದೆ ಕಟ್ಟೋದು ಬೂಡ್ದಿನಿ. ಯಾರ್ ಸ್ಕೂಟಿ ಎಂಚಣ್ಣ ನೆಟ್ಟೆ ಪೋಪುನ ಸ್ಕಿಡ್ ಹಾಕೊಂಡು. ಶಿ ನೋಡಿ, ನೀವೇ ನೋಡ್ತಾ ಇದೀರ ರೋಡ್ ಹೆಂಗಿದೆ ಅಂತ. ಹಾ, ಕನ್ಸ್ಟ್ರಕ್ಟ್ ಆಗಿ ಎಷ್ಟು ವರ್ಷ ಆಯ್ತಣ್ಣ?
ಹದಿನೈದು ವರ್ಷ.
ಹದಿನೈದು ವರ್ಷ ಆಯ್ತು. ಆಮೇಲಿಂದ ಈ ಕಡೆ ತಲೆ ಹಾಕಿ ನೋಡ್ಲಿಲ್ಲ ಅವರು. ಒಂದೇ ಒಂದ್ ದಿವಸ ಬಂದ್ಬಿಟ್ಟು ಮೇಂಟೆನೆನ್ಸ್ ಮಾಡ್ಲಿಲ್ಲ. ರೋಡ್ ಹೆಂಗಿದೆ, ಏನ್ ಕತೆ, ಅದು ಇದು ಯಾರು ಇಲ್ಲ ನೋಡಿ. ಇದ್ರಲ್ಲೆಲ್ಲ ಹೆಂಗ್ ಹೋಗೋದು ಗುರು? ಹಾ, ಕಲ್ಲು ಹೆಂಗಿದೆ ನೋಡಿ. ಪಾಪ ಮೊನ್ನೆ ಒಬ್ರು ತಾತ ಇಲ್ಲಿ ಬಿದ್ಬಿಟ್ಟು ಕೈಕಾಲೆಲ್ಲ ಪೆಟ್ ಮಾಡ್ಕೊಂಡಿದ್ದಾರೆ. ಮೂಲೆ ತನ್ನ ಬೂರ್ದಿನಿ ಅಜ್ಜರಿ.
ಹಾ ಇಲ್ಲೇ. ಹ್ಮ್.
ಇದು ಆಕ್ಚುಲಿ ನಮ್ಮ ಮನೆ ಹೋಗೋ ರೂಟು ಆಚೆ. ಇಲ್ಲಿ ನೋಡಿ ಏನಿದು, ಇನ್ನು ಆ ಕಡೆ ಹೋದ್ರೆ ಇನ್ನೂ ಎಷ್ಟೋ ಇದೆ ನೋಡಕ್ಕೆ ರೋಡು. ಏನ್ ಸರಿ ಇಲ್ಲ, ಬರೀ ಒಂದಿಷ್ಟು ಸರಿ ಇರ್ಬೋದು. ಇದ್ ನೋಡಿದ್ರೆ ನೋಡಿ ಹೆಂಗಿದೆ ಅಂತ. ಎಷ್ಟೋ ಗಾಡಿ ಹೋಗುತ್ತೆ ಗುರು. ನಾನು ಹೇಳ್ದಂಗೆ ಸುಬ್ರಹ್ಮಣ್ಯ ಟೆಂಪಲ್ ಹೋಗೋರೆಲ್ಲ ಈ ಕಡೆಯಿಂದಾನೇ ಹೋಗೋದು ಇವಾಗ ಜಾಸ್ತಿ. ಏನ್ ಮಾಡೋದು? ಸೊ ನೋಡ್ತಿರೋ ಅವರಿಗೆಲ್ಲ ಒಂದೇ ಒಂದು ರಿಕ್ವೆಸ್ಟ್, ಆದಷ್ಟು ಇದನ್ನ ಶೇರ್ ಮಾಡಿ. ಏನೇ ಒಂದು ಪ್ರಾಬ್ಲಮ್ಸ್ ಬಂದರೂ ನಾನು ಇದನ್ನ ಫೇಸ್ ಮಾಡ್ತೀನಿ, I am damn sure. ಏನಕ್ಕಂದ್ರೆ ನಮ್ಮ ಮನೆಯಲ್ಲಿರೋ ಗಾಡಿಗಳೆಲ್ಲ ಇದೇ ರೂಟಲ್ಲಿ ಹೋಗ್ತಾ ಇರೋದು. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಬೇರೆ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಯಾರಿಗೂ ಪ್ರಾಬ್ಲಮ್ ಆಗಬಾರ್ದಲ್ವಾ? ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು ಇವತ್ತು. So thank you so much and ಆದಷ್ಟು ಶೇರ್ ಮಾಡಿ ಗೈಸ್. ನೆಲ್ಯಾಡಿ ಮೆಂಬರ್ಸ್ ಯಾರೇ ಆಗಿರಲಿ ಆದಷ್ಟು ಇದನ್ನು ಶೇರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಿಗೆ thank you so much support ಮಾಡೋದಕ್ಕೆ. ನೆಕ್ಸ್ಟ್ ವ್ಲಾಗಿಗೋಸ್ಕರ ಕಾಯ್ತಾ ಇರಿ, ಇನ್ನೂ ಇದೇ ರೀತಿ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Rider Panda girl zero seven. So ನಮ್ಮ ರೋಡಿಂದು, ಸೊ ನಾನು ಮತ್ತು ನನ್ನ ಚಿಕ್ಕಪ್ಪ ಇವತ್ತು ಹಾಲು ಕೊಡೋಕ್ಕಂತ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಕೂಡ, ಹಾಗೇನೆ ನಮ್ಮದು road situation ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ. ಆ್ಯಂಡ್ ರೋಡ್ ಅಂತೂ ಕಂಪ್ಲೀಟ್ ಹೋಗಿದೆ, ಅಂದರೆ ಎಷ್ಟೋ ವರ್ಷ ಆಯಿತು. ಸೊ ಯಾರು ಅದನ್ನ ಮುಟ್ ನೋಡ್ತಾ ಇಲ್ಲ ರೋಡನ್ನು, ಯಾರು ಒಂದು ಎಷ್ಟೋ ಕಂಪ್ಲೀಟ್ ಮಾಡಿದ್ದೀವಿ. ಹಾಗೇನೆ ರೋಡು ಇವಾಗ ಎಷ್ಟೋ ಹೋಗಿದೆಯಲ್ವಾ, ಬನ್ನಿ ತೋರಿಸ್ಕೊಂಡು ಹೋಗ್ತೀನಿ ಎಲ್ಲ. ಬಟ್ ಆಲ್ಸೋ ನಮ್ಮದು ಸುತ್ತಮುತ್ತ ಜನಗಳೆಲ್ಲ ಸೇರಿಬಿಟ್ಟು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನಮಗೆ ಹೋಗ್ ಹೋಗಕ್ಕೆ ಬರೋಕ್ಕೆ, ಮನೆಗೆ ಹೋಗಕ್ಕೆ ಬರೋಕ್ಕೆ ನಮಗೆ ದಾರಿ ಬೇಕಲ್ವಾ, ಹಾಗಾಗಿ ರೋಡೆಲ್ಲ ಅವರೇ ಸ್ವಲ್ಪ ಸ್ವಲ್ಪ ರಿಪೇರಿ ಮಾಡ್ತಾ ಇದ್ರು. ಸೊ ಇದನ್ನ ಕೇಳಕ್ ಯಾರೂ ಇಲ್ಲ ಗುರು, ಯಾರೂ ಇಲ್ಲ. ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಯಾ- ಏನೇ ಒಂದು ಪ್ರಾಬ್ಲಮ್ಸ್ ಆದರೂ ನಾನೇ ಫೇಸ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಲೈಕ್ ನೆಲ್ಯಾಡಿ ಪಂಚಾಯತ್ ಅವರು ಅಷ್ಟೇ, ಆ, ಅವಾಗವಾಗ ಬರ್ತಾರೆ, ಸರಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ರೋಡ್ ಕನ್ಸ್ಟ್ರಕ್ಟ್ ಆಗ್ಬೇಕಲ್ವಾ? ಎಷ್ಟೋ ಗಾಡಿಗಳು ಹೋಗುತ್ತೆ, ಎಷ್ಟೋ ಮನೆಗಳಿದೆ ಈ ಕಡೆ. ಅದಕ್ಕೋಸ್ಕರ ಬನ್ನಿ ನೋಡೋಣ.